ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸರ್ಕಾರದ ನಿಜ ಬಣ್ಣ ಕಡೆಗೂ ಬಯಲಾಯ್ತು ನೋಡಿ ಅಂತ ಈಗ ಕಮಲಪಡೆ ಮುಗಿಬಿದ್ದಿದೆ. Yatnal ಈಗ ಕೈ ವಿರುದ್ಧ ಮಹಾಪ್ರಹಾರವನ್ನು ನಡೆಸಿದ್ದಾರೆ. ಹಾಗಾದ್ರೆ ಕೈ ಅಂಥದ್ದೇನು ಮಾಡಿದೆ ಈಗ? ಸಿದ್ದರಾಮಯ್ಯನವರ ಅವಧಿಯಲ್ಲೇ ಇದೆ ಮೊದಲ ಬಾರಿಗೆ ಅಂತ ಮಿನಿಸ್ಟರ್ ಹೇಳ್ತಿದ್ದಾರೆ. ಕರ್ನಾಟಕ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಲ್ಪಸಂಖ್ಯಾತರಿಗೆ ಅತಿ ದೊಡ್ಡ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ಅಂತ ಈಗ Yatnal ಅಂಡ್ ಟೀಮ್ ಮುಗಿಬಿದ್ದಿರೋದು. ಡೀಟೇಲ್ಸ್ ನೋಡ್ತಾ ಹೋಗೋಣ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Zameer ahamed khan ಅವರ ವಿಡಿಯೋನ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ಈಗ ಆ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದರ ಸುತ್ತ ಚರ್ಚೆ, ಪರ ವಿರೋಧ ಎಲ್ಲ ಕೇಳಿ ಬರ್ತಿದೆ. ತಪ್ಪು ಅಂತಿರೋ ಇದನ್ನ ಸರಿ ಅಂತಿರೋ ನೋಡಿ, ನೀವೇ ಡಿಸೈಡ್ ಮಾಡಿ. ನಾನೂರು ಜನ ಅಲ್ಪಸಂಖ್ಯಾತ ಯುವಕರಿಗೆ ಪೊಲೀಸ್ ಟ್ರೈನಿಂಗ್ ಕ್ಯಾಂಪ್ ಅನ್ನು ಹಮ್ಮಿಕೊಳ್ಳಲಾಗಿದೆ ಬೆಳಗಾವಿಲಿ ಮತ್ತೆ ಎಲ್ಲೋ ಪಾಂಡವಪುರದಲ್ಲಿ ಎರಡು ಕಡೆ. ಸಿದ್ದರಾಮಯ್ಯನವರ ಅವಧಿಯಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಂತ Zameer ahamed khan ಅವರು ಹೇಳ್ತಿದ್ದಾರೆ. ಟ್ರೈನಿಂಗ್ ಪ್ರಾಸೆಸ್ ಎಲ್ಲ ಮುಗಿದಿದೆ, ಊಟ ಉಪಚಾರ ಉಳ್ಕೊಳ್ಳೋಕೆಲ್ಲ ಅವಕಾಶನೂ ಮಾಡಿಕೊಟ್ಟು ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ಬೇರೆ ಬೇರೆ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತಲ್ವಾ, ಅದಕ್ಕೆ ಅಲ್ಪಸಂಖ್ಯಾತ ಯುವಕರನ್ನ ಟ್ರೈನ್ ಅಪ್ ಮಾಡಿರೋದು. ಈಗ ನೇಮಕಾತಿ ಪ್ರಕ್ರಿಯೆಗೆ ತರಬೇತಿ ಆಗಿರ್ಬೇಕಲ್ಲ ಇವ್ರಿಗೆ. ಸಾವಿರಾರು ಜನ ಅಪ್ಲಿಕೇಶನ್ ಹಾಕಿದ್ರಂತೆ, ಅದರಲ್ಲಿ ನಾನೂರು ಜನ ಆಯ್ಕೆ ಮಾಡಿ ಅಲ್ಪಸಂಖ್ಯಾತರಿಗೆ ಟ್ರೈನಿಂಗ್ ಅನ್ನ ಮಾಡಲಾಗಿದೆ ಅಂತೆ. ಅಲ್ಪಸಂಖ್ಯಾತರು ಅಂದ್ರೆ ಬೇರೆ ಕಮ್ಯುನಿಟಿನೂ ಬರಬಹುದು, ಬಟ್ ಮೇಜರ್ ಪಾಲು ಅದರಲ್ಲಿ ಮುಸ್ಲಿಂರದ್ದೇ ಅಂತ ಬಿಜೆಪಿಗರು ಮುಗಿಬಿದ್ದಿದ್ದಾರೆ. Zameer ahamed khan ಅವರೇ, ಹಾಗಾದ್ರೆ ಈ ರೀತಿ ಓಲೈಕೆಯ ಪರಮಾವಧಿ ಅಲ್ವಾ ಇದು ಸಿದ್ದರಾಮಯ್ಯನವರೇ ನಿಮ್ಮ ಅವಧಿಯಲ್ಲಿ ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಿರೋದು. ಟ್ರೈನಿಂಗ್ ಮಾಡೋದಾದ್ರೆ ಹಾಗಾದ್ರೆ ಬೇರೆ ಸಮುದಾಯಗಳ ಹಿಂದುಳಿದ, ದಲಿತ ಅಥವಾ ಯಾವುದೇ ಸಮುದಾಯ, ಹಿಂದೂಗಳಲ್ಲಿ ಬಡವರಿದ್ದಾರೆ ತುಂಬಾ ಜನ, ಟ್ರೈನಿಂಗ್ ಪ್ರಾಸೆಸ್ಗೆ ಅವ್ರಿಗೂ ಅವಶ್ಯಕತೆ ಇದೆ, ಅವ್ರಿಗೂ ಟ್ರೈನಿಂಗ್ ಕೊಟ್ಟರೆ ಅವ್ರ ಭವಿಷ್ಯ ಕೂಡ ಉಜ್ವಲ ಆಗಬಹುದು, ಅವ್ರಿಗೂ ನೇಮಕಾತಿಗೆ ಅವಕಾಶ ಸೃಷ್ಟಿ ಆಗಬಹುದು. ಯಾಕೆ ಅವ್ರಿಗೆ ಟ್ರೈನಿಂಗ್ ಇಲ್ಲ? ಸರ್ಕಾರ ಟ್ರೈನಿಂಗ್ ಕೊಡುವಂಥ ಪರಿಸ್ಥಿತಿಲಿ ಇಲ್ಲ ಬೇರೆಯವ್ರಿಗೆ ಅಂದ್ರೆ ಹಿಂದೂ ಸಮುದಾಯದ ಮಠ ಮಂದಿರಗಳು ಸೇರ್ಕೊಂಡು ಕೊಡೋಣ ಅನ್ನುವಂಥ ಘೋಷಣೆಯನ್ನ Yatnal ಅವರು ಮೊಳಗಿಸಿದ್ದಾರೆ. ಈಗ Zameer ahamed khan ಅವರ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಇದೇ ಮೊದಲ ಬಾರಿಗೆ ಅಲ್ಪಸಂಖ್ಯಾತರಿಗಿಂತ ಟ್ರೈನಿಂಗ್ ನಡೆದಿದೆ, ಮತ್ತೀಗ ಆ ಪ್ರಾಸೆಸ್ ಮುಗಿದು ಬಹಳ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದ್ರಿಂದಾಗಿ ಸನ್ಮಾನ ಕಾರ್ಯಕ್ರಮ ಅಂತ ಆ ಸಂದರ್ಭದಲ್ಲಿ ಅವರು ಮಾತಾಡ್ತಾರೆ. ಇದಕ್ಕೆ ಈಗ Yatnal ಸೇರಿದಂತೆ ಬಹಳಷ್ಟು ಹಿಂದೂಪರ ಸಂಘಟನೆಗಳೆಲ್ಲ ರಿಯಾಕ್ಟ್ ಮಾಡ್ತಿರೋದು ಏನಂತ, ಇದು ಓಲೈಕೆ ಅನ್ನೋದಕ್ಕೆ ಇನ್ನೊಂದು ಹೆಸರು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಂತ ಅವ್ರು ಅಟ್ಯಾಕ್ ಮಾಡ್ತಿರೋದು. ಈ ರೀತಿ ನೀವು ಒಂದು ಸಮುದಾಯಕ್ಕೆ ಅಥವಾ ಅಲ್ಪಸಂಖ್ಯಾತರಿಗೆ ಅಂತ ಟ್ರೈನಿಂಗ್ ಮಾಡ್ತೀರಿ ಅಂದ್ರೆ ಬೇರೆಯವ್ರಿಗೆ ಯಾಕೆ ಟ್ರೈನಿಂಗ್ ಮಾಡಲ್ಲ? ಬೇರೆಯವ್ರಿಗೆ ಯುವಕರಿಗೆ ಅವಕಾಶ ಬೇಕು ಅಥವಾ ಅವರ ಭವಿಷ್ಯಕ್ಕೆ ಒಂದು ತಯಾರಿ ಮಾಡೋಣ ಅವ್ರನ್ನ ಅಂತ ಅನಿಸೋದಿಲ್ವಾ ನಿಮಗೆ ಅನ್ನುವಂಥ ಆಕ್ರೋಶದ ಪ್ರಶ್ನೆಗಳನ್ನ Yatnal ಅವರು ಕೇಳಿದ್ದಾರೆ.
ನಮ್ಮ ಮೈನಾರಿಟಿ ಇಲಾಖೆಯಿಂದ ನಾವು ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ವಿ.
ಈ ಮೊದಲೇ ಬಾರಿ ಇದು. ಟೋಟಲ್ ಎರಡು ಸಾವಿರದ ನೂರು ಅಪ್ಲಿಕೇಶನ್ ಬಂದಿತ್ತು. ಅದ್ರಲ್ಲಿ ನಾಲ್ನೂರು ಜನನ ಆಯ್ಕೆ ಮಾಡಿದ್ವಿ. ಏನೇ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಟ್ರೈನಿಂಗ್ ಕೊಡೋಕೆ, ಏನಕ್ಕಂದರೆ ಈಗ ಸಬ್ ಇನ್ಸ್ಪೆಕ್ಟರ್ದು ಕಾಲ್ ಫಾರ್ ಮಾಡ್ತಾ ಇದ್ದಾರೆ, ಒಂದು ಸಾವಿರ ಜನದ್ದು ಒಂದೂವರೆ ಸಾವಿರ ಜನ ಕಾಲ್ ಫಾರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಪಸಂಖ್ಯಾತರದು ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕ್ಯಾಂಪ್ ಅಂತ ಒಂದು ಪಾಂಡವಪುರದಲ್ಲಿ, ಮಂಡ್ಯದಲ್ಲಿ ಒಂದು ನೂರೈವತ್ತು ಜನಕ್ಕೆ ಹಾಕಿ ಮಾಡಿದ್ವಿ. ಆಮೇಲೆ ಬೆಲ್ಗಾಮಲ್ಲಿ ನೂರ ಐವತ್ತು ಜನಕ್ಕೇನೋ ಬೆಳಗಾಮಲ್ಲಿ ಮಾಡಿದ್ವಿ. ಒಟ್ಟಾಗಿ ನಾನ್ನೂರು ಜನನ ಮಾಡಿದ್ವಿ. ಟೋಟಲ್ ಅಪ್ಲಿಕೇಶನ್ ಬಂದಿದ್ದು ಎರಡು ಸಾವಿರದ ಮುನ್ನೂರು ಅಪ್ಲಿಕೇಶನ್ ಬಂದಿದ್ದರು. ಅದಲ್ಲಿ ನಾನ್ನೂರು ಜನನ ಆಯ್ಕೆ ಮಾಡ್ಕೊಂಡು ಈ ಬಾರಿ ಮೊದಲೇ ಬಾರಿ ನಮ್ಮ ಸರ್ಕಾರ ಬಂದಾದಮೇಲೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ಈ ಸ್ಕೀಮನ್ನು ಮೊದಲೇ ಬಾರಿ ತಂದಿರೋದು. ಏನಕ್ಕಂದರೆ ಈಗ ಸಬ್ ಇನ್ಸ್ಪೆಕ್ಟರ್ನ ಕಾಲ್ ಫಾರ್ ಮಾಡ್ತಾಯಿದ್ರೆ, ಹಾಗಾಗಿ ತೊಂಬತ್ತು ದಿನ ಕ್ಯಾಂಪ್ ಇತ್ತು. ಎಲ್ಲ ತೊಂಬತ್ತು ದಿನ ಕ್ಯಾಂಪಲ್ಲೇ ಇರಬೇಕು, ಊಟ ತಿಂಡಿ ಇರೋದು ವ್ಯವಸ್ಥೆ ಎಲ್ಲ ಮಾಡಿದ್ವಿ. ಇವತ್ತಿಗೆ ನಿನ್ನೆಗೆ ಮುಗೀತದು, ಆ ಮುಗೀತು. ಹಾಗಾಗಿ ಅವ್ರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೆ. ಆ ಕಾರಣಕ್ಕೆ ನಾನು ಬಂದಿದ್ದೀನಿ.
ಅಲ್ಪಸಂಖ್ಯಾತರಿಗೆ ಅನ್ನೋ ಹೆಸರು, ಆದ್ರೆ ಅದರಲ್ಲಿ ಮೇಜರ್ ಬೆನಿಫಿಟ್ಸ್ ತಗೊಳ್ತಿರೋದೇ ಮುಸಲ್ಮಾನ್ಸು ಅಂತ ಆಕ್ರೋಶದ ಮಾತುಗಳನ್ನಾಡಿದ್ದಾರೆ. ಈ ರಿಕ್ರೂಟ್ಮೆಂಟ್ ಪ್ರಾಸೆಸ್ ಅಲ್ಲಿ ಡೆಮೋಗ್ರಾಫಿಕ್ ಬ್ಯಾಲೆನ್ಸ್ ಅನ್ನೇ ಚೇಂಜ್ ಮಾಡೋದು ಸರ್ಕಾರದ ಉದ್ದೇಶ ಅಂತ Yatnal ಹೇಳ್ತಾ ಇರೋದು. ಅಂದ್ರೆ ಕೆಲವು ದಿನಗಳ ಹಿಂದೆ ಗಣೇಶ ಹಬ್ಬದ ಕಾರ್ಯಕ್ರಮದಲ್ಲೆಲ್ಲ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದನ್ನೇ ಹೇಳಿದ್ರು. ಇವತ್ತು ಕೀ ಪೋಸ್ಟಲ್ಲಿರೋರು, ಸಿದ್ದರಾಮಯ್ಯ ಸರ್ಕಾರದ ಮೇಜರ್ ಪೋಸ್ಟ್ಗಳಲ್ಲಿರೋರೇ ಮುಸಲ್ಮಾನರು. ಅದು ಡಿ ಜಿ ಐ ಜಿಯಿಂದ ಹಿಡಿದು ಪ್ರಮುಖ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಕಡೆಗೆ ದಸರಾ ಉದ್ಘಾಟನೆಗೂ ಕೂಡ ಅದೇ ಸಮುದಾಯದವ್ರನ್ನ ಕರೆಸ್ತಾ ಇದ್ದಾರೆ ಅಂತೆಲ್ಲ ಆಕ್ರೋಶದ ಮಾತುಗಳನ್ನ ಆಡಿ ಅಟ್ಯಾಕ್ ಮಾಡಿದ್ರು. ಸೊ ಸರ್ಕಾರದಲ್ಲಿ ಪ್ರಮುಖ ಹುದ್ದೆಗಳನ್ನ ಅದೇ ಸಮುದಾಯಕ್ಕೆ ಹುಡುಕಿ ಹುಡುಕಿ ಸಿದ್ದರಾಮಯ್ಯನವ್ರು ಕೊಡ್ತಿದ್ದಾರೆ ಅಂತೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗ ಈ ಪ್ರಮುಖ ಹುದ್ದೆಗಳಿಗೆ, ಸಬ್ ಇನ್ಸ್ಪೆಕ್ಟರ್ ಇನ್ನಿತರ ಹುದ್ದೆಗಳಿಗೆ ಟ್ರೈನಿಂಗ್ ಅನ್ನ ಸಪರೇಟ್ ಆಗಿ ಅಲ್ಪಸಂಖ್ಯಾತರಿಗೆ ಕೊಟ್ಟು ನೇಮಕಾತಿಯಲ್ಲಿ ಅವ್ರಿಗೆ ಒಳ್ಳೆ ಅವಕಾಶಗಳು ಸೃಷ್ಟಿಯಾಗಬಹುದು ಈ ಮೂಲಕ. ಹಾಗಾಗಿ ಸರ್ಕಾರದ ಒಳಗೆ ರಿಕ್ರೂಟ್ಮೆಂಟ್ ಪ್ರಾಸೆಸ್ ಅಲ್ಲಿ ಫೇವರಿಟಿಸಮ್ ಮಾಡ್ತಿದ್ದಾರೆ, ಕಮ್ಯುನಲ್ ಫೇವರಿಟಿಸಮ್ ಮಾಡ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಸೊ ಡೆಮೋಗ್ರಫಿಕ್ ಬ್ಯಾಲೆನ್ಸ್ ಅನ್ನ ಚೇಂಜ್ ಮಾಡುವ, ಒಂದು ಸಮುದಾಯಕ್ಕಷ್ಟೇ ಮಣೆ ಹಾಕುವಂಥ ಕೆಲಸ ಇದು. ಯಾವುದೇ ಇದ್ರೂ ಮೆರಿಟ್ ಬೇಸ್ಡ್ ಆಗಿ ಆಗಬೇಕು, ಆದರೆ ಇವ್ರಿಗೆ ಮಾತ್ರ ಟ್ರೈನಿಂಗ್ ಮಾಡ್ತೀವಿ ಅಂದ್ರೆ ಇದು ನ್ಯಾಯನ? ಹಾಗಾಗಿ ಹಿಂದೂ ಸೊಸೈಟಿ ಎಚ್ಚೆತ್ಕೊಳ್ಬೇಕು. ಈ ರೀತಿ ಸೈಲೆಂಟ್ ಆಗಿದ್ರೆ ಆಗಲ್ಲ. ಆ ಜಾತಿ ಈ ಜಾತಿ ಅಂತ ಒಡಕಲ್ಲಿ ಕೂತಿದ್ರೆ ನೋಡಿ ಹಿಂಗಾಗತ್ತೆ. ಈ ಒಡಕನ್ನ, ಭಿನ್ನಾಭಿಪ್ರಾಯವನ್ನೆಲ್ಲ ಬದಿಗೊತ್ತಿ ಹಿಂದೂ ಅನ್ನುವಂಥ ಒಂದು ಮಂತ್ರದೊಂದಿಗೆ ನೀವು ಮುಂದೆ ಬರಬೇಕಾಗಿದೆ. ಸರ್ಕಾರ ಟ್ರೈನಿಂಗ್ ಕೊಡ್ಲಿಲ್ಲ ಅಂದ್ರೆ ಬಿಟ್ಟಾಕಿ ಸೆಡ್ ಹೊಡೆಯೋ ರೀತಿಯಲ್ಲಿ ಮಠ ಮಂದಿರಗಳೇ ಟ್ರೈನ್ ಅಪ್ ಮಾಡೋಣ ನಮ್ಮ ಯುವಕರನ್ನ ಅಂತ Yatnal ಈಗ ಕರೆ ಕೊಟ್ಟಿರೋದು. ಟ್ರೈನಿಂಗು, ಗೈಡೆನ್ಸು ಮತ್ತೆ ಅವ್ರಿಗೆ ರಿಕ್ರೂಟ್ಮೆಂಟ್ಗೆ ಸಹಾಯ ಆಗೋ ರೀತಿಯಲ್ಲಿ ಏನೇನು ರಿಸೋರ್ಸಸ್ ಬೇಕೋ ಅದನ್ನ ನಾವೇ ಸಮುದಾಯದವರೇ ಕೊಡೋಣ, ನಮ್ಮ ಹಿಂದೂ ಯುವಕರಿಗೆ ಅನ್ಯಾಯ ಆಗ್ತಾ ಇದೆ ನೋಡಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಿಂದೂಗಳು ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ಮೂಕ ಪ್ರೇಕ್ಷಕರಾಗಿ ಕೂತಿದ್ದಾರೆ ಅಷ್ಟೇ ಅಂತ ಆಕ್ರೋಶದ ಮಾತುಗಳನ್ನಾಡಿರೋದು. ಈ ಹಿಂದೆ ಟೆಂಡರ್ ಪ್ರಕ್ರಿಯೆಯಲ್ಲಿ ಮೀಸಲಾತಿ ಮತ್ತೆ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ ದೊಡ್ಡ ಪಾಲನ್ನ ಮೀಸಲಿಡೋದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಪ್ರಯತ್ನ ಮಾಡ್ತಿದೆ ಅನ್ನೋ ಆಕ್ರೋಶಗಳೆಲ್ಲ ಸಿಡಿದಿದ್ವು. ಇದ್ರ ಬೆನ್ನಲ್ಲೇ ಈ ವಿಚಾರ ಈಗ ಕಾಂಟ್ರವರ್ಸಿಗೆ ಕಾರಣ ಆಗಿದೆ. ಈ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಬಿಜೆಪಿಗರಿಗಿಂತ ಹೆಚ್ಚು Yatnal ಧ್ವನಿ ಕೇಳಿಸ್ತಾ ಇದೆ ಸಿದ್ದು ಸರ್ಕಾರದ ವಿರುದ್ಧ. ಈ ಹಿಂದೆ ಕೂಡ ನಾವು ಗಮನಿಸಿದ್ದೀವಿ, ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿಯೇ ಕಲ್ಲೋಡಿ ಅವ್ರಿಗೆ ಪ್ರೋತ್ಸಾಹ ಅಂತೆಲ್ಲ ಗಣೇಶ ಹಬ್ಬದ ಜಟಾಪಟಿ ಎಲ್ಲ ಆಯ್ತಲ್ಲ, ಮದ್ದೂರು, ಅದಾದ್ಮೇಲೆ ಬೇರೆ ಬೇರೆ ಕಡೆ ಬೆಳವಣಿಗೆಗಳು. ಆ ಸಮಯದಲ್ಲಿ Yatnal ಸಿದ್ದು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು. ಮತ್ತೆ ಬುಲ್ಡೋಸರ್ ಆಕ್ಷನ್ ಅದು ಇದು ಅಂತ ಅವ್ರ ಮೇಲೆ ಕೇಸ್ ಮೇಲೆ ಕೇಸು, ಕೇಸ್ ಮೇಲೆ ಕೇಸು, ಸಮುದಾಯವನ್ನ ಒಂದು ಸಮುದಾಯವನ್ನ ಅಟ್ಯಾಕ್ ಮಾಡಿ Yatnal ಅವರು ಮಾತಾಡಿ ಕಾಂಟ್ರವರ್ಸಿ ಕಾರಣ ಆಗಿದ್ರು. ಅದರ ಬೆನ್ನಲ್ಲೇ ಈ ಬೆಳವಣಿಗೆ ಸಿದ್ದರಾಮಯ್ಯ ಸರ್ಕಾರದ ಓಲೈಕೆಯ ಪರಮಾವಧಿ ಅಂತ ಈಗ Yatnal ಸಿದ್ದರಾಮಯ್ಯನವ್ರ ವಿರುದ್ಧ, Zameer ahamed khan ವಿರುದ್ಧ ಮುಗಿಬಿದ್ದಿರೋದು. ಜಾತಿ ಗಣತಿ ತಗೊಳ್ಳಿ, ಜಾತಿ ಗಣತಿ ವಿಚಾರದಲ್ಲಿ ಆಕ್ರೋಶ ಸಿಡಿದಿದೆ ಈಗ. ಯಾಕೆ ಲಿಂಗಾಯತರು ಬೇರೆ ಪ್ರತ್ಯೇಕ ಧರ್ಮ ಅಂತ ಮಾಡೋಕ್ ಹೊರಟಿರೋದು, ಅದು ಅವ್ರ ಧರ್ಮ ಅಂತ ಬರೀರಿ ಅಂತ ಕೆಲವರು, ಹಿಂದೂ ಅಂತ ಬರೀರಿ ಅಂತ ಬಿಜೆಪಿಗರು, ಈ ಜಟಾಪಟಿ ನಡೀತಿದೆ. ಈ ಮೂಲಕ ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಿ ತಮಗೆ ಬೇಕಾದ ಸಮುದಾಯವನ್ನ ಜಾಸ್ತಿ ತೋರಿಸೋದಿಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋದೇ ಅಲ್ವಾ ಆಕ್ರೋಶ ಸಿಡಿದಿರೋದು. Yatnal ಏನಂದ್ರು, ಲಿಂಗಾಯತರದ್ದು ಅಥವಾ ಹಿಂದೂಗಳದ್ದೆಲ್ಲ ಬೇರೆ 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 ಉಪ ಪಂಗಡಗಳು, ಜಾತಿ ಎಲ್ಲ ಸಪರೇಟ್ ಕಾಲಮ್ಗಳು, ಮುಸ್ಲಿಮ್ರದ್ದು ಮಾತ್ರ ಒಂದೇ ಓವರ್ ಆಲ್ ಮುಸ್ಲಿಂ ಅಂತ, ಅವರಲ್ಲೂ ಜಾತಿ ಇದೆ. ಅದು ಬೇರೆಯವ್ರಿಗೆ ಎಷ್ಟು ಮಟ್ಟಿಗೆ ಗೊತ್ತೋ ಗೊತ್ತಿಲ್ವೋ, ಆದ್ರೆ ಹಿಂದೂಗಳಂತೆ ಮುಸಲ್ಮಾನರಲ್ಲಿ ಜಾತಿ ಇದೆ ಅಂತ ಸರ್ಕಾರಕ್ಕಂತೂ ಗೊತ್ತಿದೆ ತಾನೆ, ಅವ್ರದ್ದು ಮಾತ್ರ ಕಾಲಮ್ಗಳಿಲ್ಲ. ಸೊ ಮುಸಲ್ಮಾನರು ಎಲ್ಲ ಒಂದೇ ಅನ್ನೋ ಥರ ದೊಡ್ಡ ಸಂಖ್ಯೆ ತೋರಿಸಿ ಬೇರೆ ಸಮುದಾಯಗಳನ್ನೆಲ್ಲ ಚೂರು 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 ಮಾಡಿ ಸಣ್ಣ ಸಂಖ್ಯೆ ತೋರಿಸೋದು ಸಿದ್ದರಾಮಯ್ಯ ಸರ್ಕಾರದ ಹುನ್ನಾರ, ಈ ಜಾತಿ ಗಣತಿ ಅಸಲಿ ಉದ್ದೇಶವೇ ಇದು ಅಂತೆಲ್ಲ Yatnal ಅವರು ಮುಗಿಬಿದ್ದಿದ್ರು. ಬಿಜೆಪಿ ಕೂಡ ಅದನ್ನೇ ಅಸ್ತ್ರವಾಗಿ ಎತ್ಕೊಂಡಿತ್ತು. ಈಗ ಈ ಪೊಲೀಸ್ ಟ್ರೈನಿಂಗಲ್ಲೂ ಕೂಡ ಕೆಲವ್ರಿಗೆ ಮಾತ್ರ ಈ ರೀತಿ ಪ್ರಿವಿಲೇಜ್ ಕೊಡೋದು ಎಷ್ಟು ಸರಿ ಅನ್ನೋ ಆಕ್ರೋಶ ಸಿಡಿದಿದ್ದು, ನಾವೇ ಕೊಡ್ತೀವಿ ಹಿಂದೂ ಯುವಕರಿಗೆ ಟ್ರೈನಿಂಗ್ ಅಂತ ಬಿಗ್ ಅನೌನ್ಸ್ಮೆಂಟ್ ಅನ್ನ ಮೊಳಗಿಸಿದ್ದಾರೆ. ಕಾದ್ ನೋಡ್ಬೇಕು ಅದು ಯಾವ ರೀತಿಯಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಇದೆ, ಕಾದು ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.